ಹಲೋ, ಸಿರಿ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ಅಂದ್ಕೊಳ್ತಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿರೋ ಒಂದು cleaning ವಿಡಿಯೋ. ರೀಸೆಂಟಾಗಿ ನನಗೆ ಹೆಲ್ತ್ ಇಶ್ಯೂಸ್ ಆಗಿದ್ದರಿಂದ ನನಗೆ ಏನೂ ಕ್ಲೀನ್ ಮಾಡೋಕ್ಕೆ, ಮನೆ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಹಾಗೆ ಹಾಗೆ ಅಲ್ಲಲ್ಲಿ ಎಲ್ಲ ಬಿತ್ಕೊಂಡಿತ್ತು. ಇವಾಗ ಹೇಗಿದ್ದರೂ ಕ್ಲೀನ್ ಮಾಡಬೇಕು. ಸೊ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಹೇಗೆ ಅಂತ ಅಂದ್ಕೊಂಡೆ. ಕ್ಲೀನಿಂಗಿಗೆ ನಿಂತಾಗ ನಾನು ಮಾಡೋ ಫಸ್ಟ್ ಕೆಲಸ ಏನಂದರೆ, ನಿಮಗೂ ಯೂಸ್ಫುಲ್ ಆಗ್ಬೋದು. ಜಾಗ ಬದಲಾಗಿ, ಸ್ಥಳ ಬದಲಾವಣೆಯಾಗಿ ಒಂದೊಂದು ಥಿಂಗ್ಸ್ ಅಲ್ಲಲ್ಲಿ ಬಿದ್ಕೊಂಡಿರುತ್ತೆ. ಅದನ್ನು ತೆಗೆದು ಅದರ ಆಯಾ ಸ್ಥಳಗಳಲ್ಲಿ ತೆಗೆದಿಡ್ತೇನೆ. ಆವಾಗಲೇ ನಮ್ಮದು ಅರ್ಧಕ್ಕರ್ಧ ಕೆಲಸ ಕಮ್ಮಿ ಆಗುತ್ತೆ. ನಂತರ ಡಸ್ಟಿಂಗ್ ಏನಾದರೂ ಇದ್ದರೆ ಡಸ್ಟಿಂಗ್ ಮಾಡ್ತೀನಿ. ಸೋಫಾದು ಕವರ್ಗಳು ಆಚೆ ಈಚೆ ಆದರೆ ಅದನ್ನೆಲ್ಲ ನೀಟಾಗಿ ಅದೇ ಪ್ಲೇಸಲ್ಲಿ ಜೋಡಣೆ ಮಾಡಿಡ್ತೀನಿ. ಚಿಕ್ಕ ಮಕ್ಕಳಿರೋ ಮನೆ ಅಂದರೆ ಅಲ್ಲಿದ್ದು ತಾಯಂದ್ರಿಗೆ ಡಬಲ್ ಕೆಲಸ, ಎರಡೆರಡು ಕೆಲಸ ಇರುತ್ತೆ. ಮಕ್ಕಳು ನಡೆದಾಡುವ ಏಜು ಅಂದರೆ ಮತ್ತೆ ಹೇಳೋಕ್ಕಿಲ್ಲ. ಅದನ್ನು ನೋಡಿ, ನನ್ನ ಮನೆ ಪರಿಸ್ಥಿತಿ ಇದೇ ಆಗಿದೆ. ಒಂದೆರಡು ದಿನ ನನಗೆ ಮನೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ ಅನ್ನುವಾಗ ಈ ಪರಿಸ್ಥಿತಿಗೆ ತಲುಪಿದೆ. ಸೊ ನಾವು ಕ್ಲೀನ್ ಮಾಡುವಾಗ ಸ್ಟಾರ್ಟಿಂಗ್ ಅಂದು ಯಾವುದಾದ್ರೂ ಒಂದು ಪಾಯಿಂಟಿಂದ ಸ್ಟಾರ್ಟ್ ಮಾಡಬೇಕು. ಸೊ ನಾನು ನಮ್ಮ ಮೇಯ್ನ್ ಎಂಟ್ರೆನ್ಸ್ ಹಾಲಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ನಮ್ಮಲ್ಲಿ ಎರಡು ಹಾಲ್ ಇದೆ, ಒಂದು ಎಂಟ್ರಿ, ಒಂದು ಸ್ಮಾಲ್ ಹಾಲ್, ಅದಾದ ನಂತರ ಒಂದು ಲಿವಿಂಗ್ ಹಾಲ್. ಇವಾಗ ಎಂಟ್ರಿ ಹಾಲಿಂದನೇ cleaning ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಗಿಡಗಳಿಗೆ ಫಸ್ಟಿಗೆ ನೀರು ಹಾಕ್ತಿದ್ದೀನಿ, ಅಂದರೆ ಚೆನ್ನಾಗಿ ಬಾಡೋಗಿದೆ. ನಂತರ ಇಲ್ಲಿ ಲಿವಿಂಗ್ ಹಾಲಲ್ಲಿ ಒಂದು ದಿವಾನ್ ಕಾಟ್ ಇಟ್ಟಿದ್ದೀವಿ. ಇದು ನಾವು ನಮಾಜ್ ಮಾಡಲಿಕ್ಕೆ ಯೂಸ್ ಮಾಡೋ ಒಂದು ಮುಸಲ್ಲ ಅಂತೀವಿ. ಸೊ ಇದು ನನ್ನ ಫಾದರ್ಲೇ ಯೂಸ್ ಮಾಡೋದು. ಸೊ ಅದನ್ನು ಹಾಗೆ ಫೋಲ್ಡ್ ಮಾಡಿ ಅಲ್ಲೇ ಇಟ್ಬಿಡೋಣ. ಅದಾದ ನಂತರ ದಿವಾನ್ ಕಾಟಲ್ಲಿ ಏನೋ ಡಸ್ಟ್ ಇದ್ದರೆ ಅದನ್ನೆಲ್ಲ ಡಸ್ಟ್ ರಿಮೂವ್ ಮಾಡ್ತೀನಿ. ಸಿಟೌಟಿಗೆ ಇವತ್ತು ಕ್ಲೀನ್ ಮಾಡೋಕ್ಕೆ ಹೋಗ್ತಿಲ್ಲ, ಅಂದರೆ ಹೊರಗಡೆ ತುಂಬ ಬಿಸಿಲಿದೆ, ಸ್ವಲ್ಪ ಹೊತ್ತು ಕಳೆದಾದ ನಂತರ ಹೋಗೋಣ ಅಂತ. ಇದು ಮಗು ಇದು ಟಾಯ್ಸ್ ಹಾಕೋ ಒಂದು ಸ್ಮಾಲ್ ಡಬ್ಬ. ಜಾಸ್ತಿ ಟಾಯ್ಸ್ ಇಟ್ಕೊಂಡಿಲ್ಲ ಅವಳಿಗೆ, ಸ್ವಲ್ಪ ಟಾಯ್ಸ್ ಇಟ್ಕೊಂಡಿದ್ದು. ಸೊ ಅದನ್ನು ತೆಗೆದಿಟ್ಕೊಳ್ತೀನಿ, ಅಂದರೆ ಒಂದು ಬಾಕ್ಸಲ್ಲಿ ಹಾಕಿ ದಿವಾನ್ ಕಾಟ್ ಅಡಿಯಲ್ಲೇ ಇಟ್ಕೊಳ್ತೀನಿ. ಅವಳಿಗೆ ಬೇಕಾದಾಗ ಅವಳೇ ಹೋಗಿ ಎಳ್ಕೊಂಡು ಆಟ ಆಡ್ತಾಳೆ. ಹಾಗೇನು ಜಾಸ್ತಿ ಟಾಯ್ಸಲ್ಲಿ ಆಟ ಆಡಲ್ಲ ಅವಳು, ಅವಳಿಗೆ ಬೇರೆ ಕಂಡ ಕಂಡ ಸಾಮಾನುಗಳಲ್ಲೆಲ್ಲ ಜಾಸ್ತಿ ಇಂಟ್ರೆಸ್ಟ್. ಸೊ ಅದಾದ ನಂತರ ಸೋಫಾದಲ್ಲೂ ಚೆನ್ನಾಗಿ ಡಸ್ಟ್ ಇದೆ. ಸೊ ಅದನ್ನು ಸ್ವಲ್ಪ ಕೊಡ್ಕೊಂಡು ನಂತರ ಹೀಗೆ ಸ್ವಲ್ಪ ಒಳಗಡೆ ಮಾಡಿ ಟಕ್ ಮಾಡಿ ಇಟ್ಕೊಳ್ತೀನಿ. ಸೊ ಒಳಗಡೆ ಹಾಕಿ ಸ್ವಲ್ಪ ಟೈಟ್ ಮಾಡಿದರೆ ಯಾರಾದರೂ ಕೂತು ಏಳಬೇಕಾದ್ರೆ ಅಲ್ಲಿಂದ ಬೇಗ ಹೊರಗಡೆ ಬರಲ್ಲ. ಸೊ ಹಾಗೆ ಟಕ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಯೂಸ್ಫುಲ್ ಅನಿಸ್ಕೊಳ್ತೆ ನನಗೆ. ಅದಾದ ನಂತರ ಅಲ್ಲಿದ್ದು ಡಸ್ಟಿಂಗ್ ಎಲ್ಲ ಮಾಡಾಯಿತು. ಸೊ ಹಾಲ್ ನಮ್ಮದು ಎರಡು ಹಾಲು ಕ್ಲೀನ್ ಆಯಿತು. ಇನ್ನು ಆ ಗ್ಯಾಪಲ್ಲಿ ಅವಳು ಬಂದು ಅವಳ ಬಾಕ್ಸ್ ಎಳ್ಕೊಂಡು ಅವಳ ಟಾಯ್ಸನ್ನು ತಗೊಳ್ತಿದ್ದಾಳೆ. ಅವಳದು ಟಾಯ್ಸ್ ಮತ್ತು ವಾಕರ್ ಇದೆ, ವುಡನ್ ವಾಕರ್, ಅದನ್ನೆಲ್ಲ ಒಂದು ಸೈಡಲ್ಲಿ ಒಂದು ಕಾರ್ನರಲ್ಲಿ ಇಟ್ಟಿರ್ತೀನಿ. ಅವಳು ಬೇಕಾದಾಗ ಅದನ್ನು ಯೂಸ್ ಮಾಡ್ತಾಳೆ.
ನಮ್ಮದು ಎರಡು ಹಾಲ್ ಕ್ಲೀನ್ ಆಯಿತು. ಇನ್ನು ಡೈನಿಂಗ್ ಏರಿಯಾಕ್ಕೆ ಬರೋಣ. ಇಲ್ಲಿ ಸ್ಟೇರ್ ಕೇಸಿನ ಅಡಿಯಲ್ಲಿ ನಾವೊಂದು ಟೂಲ್ ಬಾಕ್ಸ್ ಇಟ್ಟಿರ್ತೀನಿ. ಒಂದು ಬಾಕ್ಸಲ್ಲಿ ಎಸೆನ್ಷಿಯಲ್ ಆಗಿರೋ ಯಾವುದಾದ್ರೂ ಟೂಲ್ಸ್ ಬೇಕಾದರೆ ಅಲ್ಲೇ ಇಟ್ಟಿರ್ತೀನಿ ಹ್ಯಾಂಡಿಯಾಗಿರೋಕ್ಕೆ. ಸೊ ಏನಂದರೆ ರೀಸೆಂಟಾಗಿ ನಾವು ವೈಫೈ ಇನ್ಸ್ಟಾಲ್ ಮಾಡಿದ್ವಿ. ಸೊ ಅವಾಗ ಅದಕ್ಕೆ ನೆಸೆಸರಿ ಇರೋ ಟೂಲ್ಸ್ ಎಲ್ಲ ತೆಗೆದು ಹಾಗೆ ಹೊರಗಡೆ ಇದೆ. ಡೈನಿಂಗ್ ಟೇಬಲ್ ಮೇಲೆ ರಾಶಿ ಬಿದ್ದಿರೋದು ವೈಫೈಗೆ ಯೂಸ್ ಮಾಡಿರೋದು ಮಾಡೆಮ್ ಇತ್ತೆಲ್ಲ ಬಾಕ್ಸ್. ಸೊ ಅದನ್ನೆಲ್ಲ ರಿಮೂವ್ ಮಾಡಬೇಕು. ಇದು ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿರೋದು ಬೇಬಿಗೆ ಡೇಟ್ಸ್ ಪೌಡರ್ ಮತ್ತು ಓಟ್ಸ್ ಬೇಬಿ ಸಿರ್ಲ್ಯಾಕ್ ಪ್ರಿಪೇರ್ ಮಾಡೋಕ್ಕೆ. ನಿಮ್ಗೆ ಏನಾದರೂ ಅದರ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲಿ ಡೈನಿಂಗ್ ಟೇಬಲಲ್ಲಿ ಒಂದು ಸೈಡಲ್ಲಿ ಒಂದು ಟೇಬಲ್ ಇಟ್ಟಿರ್ತೀನಿ, ಅಲ್ಲಿ ಪೆಪ್ಪರ್ ಆ ಥರದ್ದೆಲ್ಲ ಥಿಂಗ್ಸ್ ಇಟ್ಟಿರ್ತೀನಿ. ಟೂತ್ ಪಿಕ್ಸ್, ಶುಗರ್, ಎಸೆನ್ಷಿಯಲ್ ಆಗಿ ಏನೆಲ್ಲ ಬೇಕು ಅದೆಲ್ಲ ಅಲ್ಲೇ ಇಟ್ಟಿರ್ತೀನಿ. ಸೊ ಅದರೊಳಗಡೆ ಏನೇನೋ ಇದೆ ಅದನ್ನೆಲ್ಲ ರಿಮೂವ್ ಮಾಡಿದೆ. ಸೊ ಇಲ್ಲಿ ಡೈನಿಂಗ್ ಟೇಬಲ್ ಮೇಲಿರೋ ಎಲ್ಲ ಅನ್ವಾಂಟೆಡ್ ಥಿಂಗ್ಸನ್ನೆಲ್ಲ ರಿಮೂವ್ ಮಾಡಿ ಆಯಿತು. ಇನ್ನು ಅದನ್ನು ಚೆನ್ನಾಗಿ ಸ್ಪ್ರೇ ಮಾಡಿ ಒಮ್ಮೆ ವೈಪ್ ಮಾಡ್ಕೊಳ್ಳೋಣ. ಇದು ಸ್ಪ್ರೇ ನಾನೇ ಮಾಡಿರೋದು ಸರ್ಫೇಸ್ ಕ್ಲೀನರ್. ಜಸ್ಟ್ ಲಿಂಬು ಇದು ಸಿಪ್ಪೆ ಇದೆಯಲ್ಲ ಅದನ್ನು ಯೂಸ್ ಮಾಡಿಕೊಂಡು ಮಾಡಿರೋದು. ನಿಮಗೆ ರೆಸಿಪಿ ಬೇಕಂದರೆ ನಾನು ಶೋರಾಗಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋ. ಇದು ಗ್ಯಾಸ್ ಕ್ಲೀನರು ಥರ ಯೂಸ್ ಮಾಡೋಕ್ಕಾಗುತ್ತೆ, ನಮಗೆ ಕೌಂಟರ್ ಟಾಪು ಕ್ಲೀನ್ ಮಾಡ್ಬೋದು, dining table, like glass cleaner ಅಥವಾ ಮಲ್ಟಿಪರ್ಪಸ್ ಕ್ಲೀನರ್ ಅಂತ ಹೇಳ್ಬೋದು. ಸೊ ಅಲ್ಲಿ ನಮ್ಮದು ಡೈನಿಂಗ್ ಏರಿಯಾನೂ ಕ್ಲೀನ್ ಆಯಿತು. ಇನ್ನು ಬೆಡ್ರೂಮ್ಗೆ ಬರೋಣ. ಬೆಡ್ರೂಮಲ್ಲಿ ಇವಾಗ ಸೆಕೆ ಆದ್ದರಿಂದ ಒಂದು ಚಿಕ್ಕ ಲೈಟ್ ಥಿನ್ನಾಗಿರೋ ಬ್ಲ್ಯಾಂಕೆಟ್ ಯೂಸ್ ಮಾಡ್ತಿರೋದು. ಸೊ ಅದನ್ನು ಮಡಚಿಡೋಣ. ನಂತರ ಬೆಡ್ಡಿದು ಬೆಡ್ಶೀಟನ್ನೆಲ್ಲ ಒಂದು ಕ್ಲೀನಾಗಿ ಒಂದು ಬಿಡಿಸಿಡೋಣ. ನಾವು ಯಾವತ್ತೂ ಬೆಳಿಗ್ಗೆ ಎದ್ದು ಕೂಡಲೇ ಬೆಡ್ಶೀಟನ್ನು ಬಿಡಿಸಿಡೋದು ಒಂದು ಒಳ್ಳೆ ಹ್ಯಾಬಿಟ್. ಬಟ್ ಇವತ್ತು ಹುಷಾರಿಲ್ಲದ್ರಿಂದ ಏನೂ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಬೆಡ್ಶೀಟನ್ನೆಲ್ಲ ಬಿಡಿಸಿಡ್ತೀನಿ ನೋಡಿ, ಒಂಥರ ರಿಫ್ರೆಶಿಂಗ್ ಫೀಲ್ ಆಗ್ತಿದೆ ಇವಾಗಲೇ ನಮಗೆ ನೋಡುವಾಗ. ಸೊ ಅದನ್ನೆಲ್ಲ ನೀಟಾಗಿ ತೆಗೆದಿಟ್ಟೆ. ನಾನು ನಾರ್ಮಲಿ ಬೆಡ್ಶೀಟನ್ನು ನಾವು ಹೊದಿಸೋದು ಏನಿದೆ ಅದನ್ನು ಬೆಡ್ ಮೇಲೆ ಇಡೋಕ್ಕೆ ಅಷ್ಟು ಪ್ರಿಫರ್ ಮಾಡಲ್ಲ. ಸೊ ಅದನ್ನು ನಾನು ಅಲ್ಲೇ ಒಂದು ಸ್ಪೇಸ್ ಇಟ್ಟಿದ್ದೀನಿ, ಅಲ್ಲೇ ತಗೊಂಡೋಗಿರ್ತೀನಿ. ಇದು ಮಗುವಿಗೆ ತೊಟ್ಟಿಲು. ಇವಾಗ ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ನೈಟ್ ಟೈಮೆಲ್ಲ ಜಾಸ್ತಿ ಅಳ್ತಾ ಇದ್ದರೆ ಹಾಕಿ ಮಲಗಿಸ್ತೀನಿ. ಡೇ ಟೈಮ್ ಮಲಗಿದ ನಂತರ ಹೀಗೆ ಮಲಗಿಸ್ತೀನಿ. ಇದು ನಮ್ಮದು ಸ್ಟಡಿ ಏರಿಯಾ. ರೂಮ್ ಟಿನಿಯಾಗಿ ಇದೆ, ಬಟ್ ನಮಗೆ ಕನ್ವೀನಿಯಂಟ್ ಆಗೋ ಥರ ನಾವು ಅರೇಂಜ್ ಮಾಡಿಟ್ಟಿರೋದು. ಇದು ಸ್ಟಡಿ ಏರಿಯಾ. ಇಲ್ಲೇ ಸ್ಟಡಿ ಲ್ಯಾಂಪು ಮತ್ತು ಬೇಬಿದು ಎಸೆನ್ಷಿಯಲ್ ಆಗಿರಲಿ, ಒಟ್ಟು ನಮಗೇನು ಎಸೆನ್ಷಿಯಲ್ ಆಗಿರೋ ಥಿಂಗ್ಸ್ ಇದೆ ಅದನ್ನೆಲ್ಲ ಇಲ್ಲಿಟ್ಟಿರ್ತೀವಿ. ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ಧೂಳು, ವಿಂಡೋಸ್ ಎಲ್ಲ ಸೆಕೆ ಅಂತ ಓಪನ್ ಮಾಡಿಟ್ರೆ ಚೆನ್ನಾಗಿ ಧೂಳು ಬರುತ್ತೆ ಒಳಗಡೆ. ಸೊ ಅವಾಗ ಅವಾಗ ಕ್ಲೀನ್ ಮಾಡ್ತಿರ್ಬೇಕು. ಒಂದು 3 ಡೇಸ್ ಒಳಗಡೆನೇ ಇಷ್ಟು ಧೂಳು ಬಂದು ತುಂಬ್ಕೊಂಡ್ಬಿಟ್ಟಿದೆ. ಸೊ ಇಲ್ಲೆಲ್ಲ ವೈಪ್ ಮಾಡ್ಕೊಳ್ಳೋಣ. ಈ ಥರ ಕ್ಲೀನ್ ಮಾಡಬೇಕಾದ್ರೆ ನಾನೊಂದು ಕಾಟನ್ ಕ್ಲಾತ್ ಮತ್ತೊಂದು ಸರ್ಫೇಸ್ ಕ್ಲೀನರ್ ಕೈಯಲ್ಲಿ ಇಟ್ಕೊಳ್ತೀನಿ. ಅದನ್ನು ಸ್ಪ್ರೇ ಮಾಡ್ತೀನಿ. ಅದೊಂಚೂರು ಒಂಚೂರು ಚಂಡಿ ಇರೋ ಥರನೇ ಇರಬೇಕಾದ್ರೆ ಚೆನ್ನಾಗಿ ವೈಪ್ ಮಾಡ್ಕೊಂಡು ಬರ್ತೀನಿ. ಇದು ನಮ್ಮದು ಡ್ರೆಸ್ಸಿಂಗ್ ಏರಿಯಾ ಹೆಂಗಾಗಿದೆ ನೋಡಿ. ಸೊ ಇಲ್ಲಿ ಥಿಂಗ್ಸ್ ಎಲ್ಲ ಎಲ್ಲೆಲ್ಲಿ ಮಿಸ್ಪ್ಲೇಸ್ ಆಗಿದೆ ಅದನ್ನೆಲ್ಲ ಅಲ್ಲಲ್ಲೇ ಇಟ್ಬಿಡೋಣ.
ಅದಾದ ನಂತರ ಇಲ್ಲಿ ಬೇಬಿದೇನು ಜಾಸ್ತಿ ನಾನು ಇಡಲ್ಲ ಥಿಂಗ್ಸು, ಒಂದು ಥರ್ಮೋಮೀಟರ್ ಮಾತ್ರ ಇದೆ, ಬಾಕಿ ಎಲ್ಲ ಅವಳ ಏರಿಯಾದಲ್ಲೇ ಪೌಡ್ರ್ ಮತ್ತು ಥರ್ಮೋಮೀಟರ್ ಮಾತ್ರ ಇಲ್ಲಿಟ್ಟಿದ್ದೇನೆ. ಅದು ಜಾಸ್ತಿಯಾಗಿ ನಾನು ಯೂಸ್ ಮಾಡಲ್ಲ ಹಾಗೆ. ಸೊ ಅದನ್ನು ಅಲ್ಲಲ್ಲೇ ಪ್ಲೇಸ್ ಇಟ್ಕೊಂಡು ಇಲ್ಲೂ ವೈಪ್ ಮಾಡೋಣ, ತುಂಬ ಧೂಳಿದೆ. ಸೊ ಇಲ್ಲೊಂದು ಡಸ್ಟ್ಬಿನನ್ನು ನಾನು ಯಾವತ್ತೂ ಮೇಂಟೈನ್ ಮಾಡ್ತೀನಿ. ಮಗು ಇದರಿಂದ ಅವಳಿಗೆ ನೇಸಲ್ ಆಸ್ಪಿರೇಟರ್ ಯೂಸ್ ಮಾಡಿದ್ರೂ, ಪ್ಯಾಂಪರ್ಸ್ ಯೂಸ್ ಮಾಡಿ, ಡೈಪರ್ ಯೂಸ್ ಮಾಡಿದ್ರೂ ಎಲ್ಲದಕ್ಕೂ ಅಗತ್ಯ ಇರುತ್ತೆ. ಅವಾಗವಾಗ ಹೊರಗಡೆ ಹೋಗುವ ನೆಸೆಸಿಟಿ ಬರಲ್ಲ ಅವಳನ್ನು ಇಟ್ಕೊಂಡು. ಇದು ತುಂಬ ಯೂಸ್ಫುಲ್ ಆಗುತ್ತೆ ಹೀಗೆ ಡಸ್ಟ್ಬಿನ್ ಒಂದು ಮಕ್ಕಳಿರುವಾಗ ರೂಮಲ್ಲಿ ಒಂದು ಕೀಪ್ ಮಾಡೋದು. ಬಟ್ ಮಕ್ಕಳು ಅಲ್ಲಿ ತಲುಪದ ಹಾಗೆ ನೋಡ್ಕೊಳ್ಳೋದು ನಮ್ಮದು ಇದು. ನಾನು ಅದಕ್ಕೆ ಸೈಡ್ ಟೇಬಲ್ ಇರುತ್ತಲ್ಲ ಬೆಡ್ ಸೈಡಿಗೆ ಇಡೋದು, ಅದನ್ನು ನಾನಿಲ್ಲಿ ಅಡ್ಡ ಆಗಿಡ್ತೀನಿ, ಇಲ್ಲಾಂದರೆ ಅಲ್ಲಿ ಬಂದು ಅವಳು ತೆಗಿತಾಳೆ. ಸೊ ಇದನ್ನು ಹೀಗೆ ಕ್ಲೋಸ್ ಮಾಡಿ ಮೆಡಿಸಿನಿಗೆ ಅಂತ ಒಂದು ಬಾಕ್ಸ್ ಇಟ್ಟಿರ್ತೀನಿ. ಈ ಏರಿಯಾದಲ್ಲಿ ಫುಲ್ಲು ಅವಳದು ಮೆಡಿಸಿನ, ಕೋಂಬ್ ಆ ಥರದ್ದು, ನೈಲ್ ಕಟರ್ ಆ ಥರದ್ದೆಲ್ಲ ಇಲ್ಲೇ ಇಟ್ಬಿಡ್ತೀನಿ. ಇದರ ಅಡಿಯಲ್ಲಿ ಒಂದು ಪೋರ್ಷನಲ್ಲಿ ಅವಳದು ಬ್ಯಾಗ್ ಇರುತ್ತಲ್ಲ, ಮಮ್ಮಿ ಬ್ಯಾಗ್, ಆ ಬ್ಯಾಗನ್ನು ಅದರ ಒಳಗಡೆ ಇಟ್ಟಿರ್ತೀನಿ. ಸೊ ನನಗೆ ತೆಗಿಬೇಕಾದ್ರೆ ಈಸಿ ಆಗಬೇಕು ಅಂತ ಸೊ ಅದನ್ನು ಅಡ್ಡ ಆಗಿಡ್ತೀನಿ. ಸೊ ಅಲ್ಲಿ ಅವಳಿಗೆ ರೀಚ್ ಆಗೋಕ್ಕಾಗಲ್ಲ. ಸೊ ನೋಡಿ ಎಷ್ಟೊಂದು ಬಟ್ಟೆ ಇದೆ ವಾಶ್ ಮಾಡೋಕ್ಕೆ 3 ಡೇಸಲ್ಲಿ, ಮಗುದು ನಂದು ಹಸ್ಬೆಂಡಿದೆಲ್ಲ ಸೇರಿ. ಸೊ ನಾನು ಬೆಡ್ರೂಮಲ್ಲೇ ಒಂದು ಲಾಂಡ್ರಿ ಬಾಸ್ಕೆಟನ್ನು ಮೇಂಟೈನ್ ಮಾಡ್ತೀನಿ. ಸೊ ವಾಶ್ ಮಾಡೋಕ್ಕಿರೋ ಕ್ಲೋತ್ಸನ್ನೆಲ್ಲ ಅಲ್ಲೇ ಇಡ್ತೀನಿ, ಮತ್ತು ವಾಶ್ ಮಾಡಬೇಕಾದ್ರೆ ಸಪ್ರೇಟ್ ಸಪ್ರೇಟಾಗಿ ವಾಶ್ ಮಾಡ್ತೀನಿ. ಇನ್ನು ನಮ್ಮದು ಬೆಡ್ರೂಮೆಲ್ಲ ಕ್ಲೀನ್ ಆಯಿತು. ಇನ್ನು ಕಿಚನ್ಗೆ ಬರೋಣ. ಕಿಚನಲ್ಲೂ ಅಷ್ಟೇ ಮಿಕ್ಸರ್ ಜಾರು ಎಲ್ಲ ಅಲ್ಲಲ್ಲಿದೆ, ಅದನ್ನೆಲ್ಲ ತೆಗೆದು ರಿಮೂವ್ ಮಾಡೋಣ. ಫುಡ್ ಐಟಮ್ಸು ಇದೆ. ಸೊ ನಾವು ಬೆಳಗಿನ ಜಾವ ಏಳ್ತೀವಲ್ಲ, ಸೊ ಆ ಟೈಮಲ್ಲಿ ಯೂಸ್ ಮಾಡಿರೋದು ಇದೆ. ಡಸ್ಟಿ ಏನೋ ಅಷ್ಟು ಇಲ್ಲ ಕಿಚನಲ್ಲಿ, ಬಟ್ ಒಂಚೂರೊಂದು ವೈಪ್ ಮಾಡ್ಕೊಳ್ತೀನಿ ಅಷ್ಟೇ. ಸೊ ವೈಪ್ ಮಾಡಿ ಆದ ನಂತರ ಥಿಂಗ್ಸನ್ನೆಲ್ಲ. ನನಗೆ ಕಿಚನಿದು ವೀಡಿಯೋಸ್ ಹಾಗೆ ಡೀಟೇಲ್ಡಾಗಿ ತಗೊಳಕ್ಕಾಗಿಲ್ಲ, ಮಗು ಸ್ವಲ್ಪ ಹಠ ಮಾಡ್ತಿದ್ಲು, ಹಾಗೆ ಗಡ್ಬಿಡಿಯಲ್ಲಿ ಕೆಲಸ ಮುಗಿಸ್ಬಿಟ್ಟೆ. ಸೊ ಇವಾಗಿದ್ದು ಕಿಚನಿದು ಕಂಪ್ಲೀಟ್ ಆಯಿತು ಕೆಲಸ, ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಅದ ನಂತರ ಸಿಟೌಟಿಗೆ ಬರೋಣ. ಸಿಟೌಟಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆ, ಸೊ ಬೇಗ ಗುಡಿಸ್ಕೊಳ್ಳೋಣ. ಚಪ್ಪಲನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಟ್ಕೊಂಡೆ. ನಾನು ಇಲ್ಲಿ ಶೂ ರ್ಯಾಕನ್ನು ಮೇಂಟೈನ್ ಮಾಡ್ತಿಲ್ಲ. ಇಲ್ಲಿ ನಾವು ಹೊರಗಡೆ ಯೂಸ್ ಮಾಡೋದು ಮಾತ್ರ ಹೊರಗಡೆ ಇಟ್ಟು ಬಾಕಿ ಎಲ್ಲ ಒಳಗಡೆನೇ ಒಂದು ಬಾಕ್ಸ್ ಮೇಂಟೈನ್ ಮಾಡಿ ಅದರೊಳಗಡೆನೇ ಹಾಕಿಡ್ತೀವಿ. ಸೊ ಇಲ್ಲಿ ಸಿಟೌಟ್ ಇದು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಇಲ್ಲಿ ಬಿಸಿಲು ಟೈಮಲ್ಲಿ ಚೆನ್ನಾಗಿ ಬಿಸಿಲು ಹೊಡೆಯುತ್ತೆ. ಸೊ ಮಧ್ಯಾಹ್ನ ಟೈಮಲ್ಲಿ ಬಂದೇನು ಕ್ಲೀನ್ ಮಾಡೋಕ್ಕಾಗಲ್ಲ, ಚೆನ್ನಾಗಿ ಧೂಳು ಹಿಡ್ದಿದೆ, ನಿಮ್ಗೆ ಕಾಣಿಸ್ಬೋದು ವೀಡಿಯೋದಲ್ಲಿ. ಸೊ ಅದಾದ ನಂತರ ಒಳಗಡೆ ಎಲ್ಲ ಗುಡಿಸ್ಕೊಳ್ಳೋಣ. ನೀವು ಟೈಲ್ಸು, ಗ್ರಾನೈಟ್ ಆ ಥರದ್ದು ಸರ್ಫೇಸ್ಗಳನ್ನೆಲ್ಲ ಗುಡಿಸ್ಬೇಕಾದ್ರೆ ಈ ಥರದ್ದು ಹಿಡ್ಸುಡಿ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಅಂದರೆ ವಿತ್ತು ಧೂಳು ಬರುತ್ತೆ, ಚೆನ್ನಾಗಿ ಕ್ಲೀನೂ ಆಗುತ್ತೆ. ನೋಡಿ, ಇದು baby bath tub, foldable one. ನಮಗೆ ಎಲ್ಲಿ ಮೂಲೆಯಲ್ಲಿ ಬೇಕಾದರೂ ಯೂಸ್ ಮಾಡಿ ಆದ ನಂತರ ಫೋಲ್ಡ್ ಮಾಡಿ ಇಟ್ಕೊಳ್ಬೋದು. ತುಂಬ ಯೂಸ್ಫುಲ್ ಕೂಡ. ನಾನು ಡೈಲಿ ಬೇಸಿಸಲ್ಲಿ ಯೂಸ್ ಮಾಡ್ತೀನಿ. ನಿಮಗೆ ಇದರದ್ದು ಏನಾದರೂ ಲಿಂಕು, ಇದರ ಯೂಸ್ ಮಾಡೋ ಮೆಥಡ್ ಏನಾದರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಇದರ ಬಗ್ಗೆ ರಿಲೇಟೆಡ್ ವೀಡಿಯೋಸನ್ನು ನಿಮಗೆ ಶೇರ್ ಮಾಡ್ತೀನಿ. ನಂತರ ಇವಾಗ ನಮ್ಮದು ಗುಡಿಸಿ ಎಲ್ಲ ಆಯಿತು, ಕಸ ಎಲ್ಲ ತೆಗಿಯೋಣ. ತೆಗ್ದಾದ ನಂತರ ನಮಗೆ ನೆಕ್ಸ್ಟ್ ಇರೋ ಕೆಲಸ ಏನು ಹೇಳಿ, ಒರೆಸೋದು. ನೆಲ ಒರೆಸ್ಕೊಂಡು ಒಂದು ಸಮಾಧಾನ. ನಂದು ನೆಲ ಒರೆಸಿ ಆದ ನಂತರ ಬೇಬಿ ಫೀಡ್ ಮಾಡಿ ನಂತರ ಫಾಸ್ಟಿಂಗಿಗೆ ರಂಜಾನ್ ಫಾಸ್ಟಿಂಗ್ ಬ್ರೇಕ್ ಮಾಡೋಕ್ಕಿರೋ ಫುಡ್ಡನ್ನೆಲ್ಲ ಪ್ರಿಪೇರ್ ಮಾಡಲಿಕ್ಕಿದೆ. ಸೊ ನಾನು ಅದರದ್ದು ವೀಡಿಯೋ ತೊಗೊಂಡಿದ್ದೀನಿ, ಬಟ್ ಒಟ್ಟಿಗೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ಅಂದರೆ ತುಂಬ ಲೆಂತಿ ಆಗುತ್ತೆ ವೀಡಿಯೋ. ಸೊ ನಾನು ಇನ್ನೊಮ್ಮೆ ಅದನ್ನು ವೀಡಿಯೋದನ್ನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ ಇದಾದ ನಂತರ. ಸೊ ಅದಕ್ಕೆ ನಾನು ಸಪ್ರೇಟಾಗಿ cleaning ಮತ್ತು ಕುಕ್ಕಿಂಗ್ ವೀಡಿಯೋಸನ್ನು ಸಪ್ರೇಟಾಗಿ ನಿಮಗೆ ಶೇರ್ ಮಾಡ್ತೀನಿ. ಹೇಗೆ ಫುಡ್ಡನ್ನೆಲ್ಲ ಪ್ರಿಪೇರ್ ಮಾಡಿ, ಹೇಗೆ ಒಂದು ಸ್ಟಿಪ್ಯುಲೇಟೆಡ್ ಟೈಮ್ ಒಳಗಡೆ ನಮಗೆ ಹೇಗೆ ಮೇಂಟೈನ್ ಮಾಡ್ಬೋದು ಎಲ್ಲವನ್ನು ಪ್ರಿಪೇರ್ ಮಾಡಿ, ಮತ್ತು ಈ ನೈಟ್ ಟೈಮಲ್ಲಿ ನಮಗೆ ಹೇಗೆ ಪ್ರೇಯರ್ಸಿಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋದನ್ನು ಕ್ಲಿಯರಾಗಿ ಹೇಳ್ತೀನಿ. ನೋಡಿ, ಮನೆ ಇಷ್ಟು ನೀಟಾಯಿತು, ಇವಾಗ ಕ್ಲೀನ್ ಆಯಿತು. ನಮ್ಮ ಮನೆ ಕ್ಲೀನ್ ಇದ್ದರೆ ನಮ್ಮ ಮನಸ್ಸು ಒಂಥರ ರಿಲ್ಯಾಕ್ಸ್ ಇದ್ದ ಹಾಗೆ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ಇದೇ ಥರದ ವಿಡಿಯೋ ಅಪ್ಡೇಟ್ಗಾಗಿ ಸಿರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.